ಒಂದು ಜನಾಂಗ ಒಂದು ಇದು ಇದ್ದುಕೊಂಡು ಅದ ಕೆಳಗೆ ಒಂದು ಹನ್ನೆರಡು ಜನಾಂಗವನ್ನು ಸೇರ್ಪಡೆ ಮಾಡ್ತಾ ಇದ್ವಿ. ಆದರೆ ಈಗ ನಾವು ವನ್ಯಕುಲ ಕ್ಷತ್ರಿಯ ಅಂಥೇಳಿ ಒಂದು ಘೋಷಣೆ ಮಾಡಬೇಕಂತೇಳಿ ನಾವು ಒಂದು ಸಭೆಯನ್ನು ತೀರ್ಮಾನ ಮಾಡಿ ನಾವು ವನ್ಯಕುಲ ಕ್ಷತ್ರಿಯರ ಕೆಳಗೆ ಇಪ್ಪತ್ತೊಂದು ಜನಾಂಗವ ಗ್ರೂಪನ್ನು ಉಪಜಾತಿಯನ್ನು ಸೇರ್ಪಡೆ ಮಾಡೋಕ್ಕಂತೇಳಿ ನಾವು ಈಗಾಗಲೇ ಆಯೋಗಕ್ಕೆ ಒಂದು ಲೆಟರ್ನು ಕೊಟ್ಟು ಅವರ ಒಂದು ಗಮನಕ್ಕೆ ತಂದಿದ್ದೀವಿ. ಅದು ತಮ್ಮ ಮುಖಾಂತರ ನಾವು ನಮ್ಮ ಜನಾಂಗಕ್ಕೆ ಒಂದು ತಿಳಿವಳಿಕೆ ಹೇಳಬೇಕು ಅಂತೇಳಿ ನಾವು ಈ ಸಭೆಯನ್ನು ಕರೆದಿದ್ದೀವಿ. ಇದು ಮೊದಲನೆಯಾಗಿ ಏನಂದರೆ, ನಾವು ನಮ್ಮ ವನ್ಯಕುಲ ಕ್ಷತ್ರಿಯ ಜನಾಂಗವು ರಾಜ್ಯದಲ್ಲಿ ಸುಮಾರು ಹದಿಮೂರು ಜಿಲ್ಲೆಯಲ್ಲಿ ಹೆಚ್ಚಿಗೆ ಜನ ನಾವು ಹೊಂದಿರ್ತೀವಿ. ಯಾಕೆಂದರೆ ನಮ್ಮಲ್ಲಿ ಕರಗ ಅಂದರೆ ಕರಗ ಎಲ್ಲಿ ಇದು ಮಾಡ್ತೀವೋ ಅಲ್ಲಿ ನಾವು ವನ್ಯಕುಲ ಕ್ಷತ್ರಿಯ ಜನಾಂಗವು ನಾವು ಹೆಚ್ಚಿಗೆ ಆ ಜಾಗದಲ್ಲಿ ಇದ್ದೀವಿ ಅಂತೇಳಿ. ಆದರೆ ನಮ್ಮ ಕರ್ನಾಟಕದಲ್ಲಿ ಸುಮಾರು ನೂರೈವತ್ತು ಜಾಗದಲ್ಲಿ ಕ ಕರಗ ಮಹೋತ್ಸವ ನಡೀತಾ ಇದೆ. ಆ ಕರಗ ಮಹೋತ್ಸವ ನಡೆಯೋದ್ರಲ್ಲಿ ಹೆಚ್ಚು ಕಮ್ಮಿ ಸ ತೊಂಬತ್ತು ಭಾಗ ನಮ್ಮ ವನ್ಯಕುಲ ಕ್ಷತ್ರಿಯ ಸಂಘದವರಿಂದ ಇದು ಮಾಡ್ತಾರೆ. ಇನ್ನು ಕೆಲವು ಅಲ್ಲಿ ಇತರೆ ಜನ ಯಾರೋ ಒಬ್ಬರು ಒಂದು ದೇವರ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾರೆ. ಆ ಇದರಿಂದ ಅಷ್ಟೇ ನಾನು ನಮ್ಮ ಜನಾಂಗದಲ್ಲಿ ಒಂದು ತಿಳುವಳಿಕೆ ಹೇಳಕ್ಕಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಏನಂದರೆ, ನಾವು ವನ್ಯಕುಲ ಕ್ಷತ್ರಿಯ ಸಂಘ ಅಂತ ಅದನ್ನು ಘೋಷಣೆ ಮಾಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕೆಂದರೆ ನಾವು ಘೋಷಣೆ ಯಾಕೆಂದರೆ ನಮ್ಮಲ್ಲಿ ಈಗಾಗಲೇ ಹಿಂದುಳಿದ ಆಯೋಗದವರು ಮತ್ತು ಹಿಂದೆ ಕಾಂತರಾಜ ಆಯೋಗದಿಂದ ನಾವು ಒಂದು ಜನಗಣತಿಯನ್ನು ನೋಡಿದಾಗ ಅದ್ರಲ್ಲಿ ಬರೀ ಮೂವತ್ತ್ಮೂರು ಸಾವಿರ ಜನ ತೋರಿಸವ್ರೆ. ನಾವಿರೋದು ಲಕ್ಷಾಂತರ ಜನ ನಾವು ಇದ್ದೀವಿ ಅಂದಾಗ ಬರೀ ಮೂವತ್ತ್ಮೂರು ಸಾವಿರ ಜನ ತೋರಿಸವ್ರೆ. ಇದು ನಮಗೆ ಒಂದು ಆಶ್ಚರ್ಯಕರ ಇದು. ಮತ್ತೆ ತಿಗಳ ಅನ್ನೋ ಒಂದು ಇದರಲ್ಲಿ ನಾಲ್ಕು ಲಕ್ಷದಿಂದ ಐದು ಲಕ್ಷ ಜನ ತೋರಿಸವ್ರೆ. ನಾವು ಒಂದು ನಲ್ವತ್ತಿಂದ ಐವತ್ತು ನಲ್ವತ್ತು ಐವತ್ತು ಲಕ್ಷ ಇದ್ದೀವಿ ಅಂತ ನಾವು ಅಂದ್ಕೊಂಡ್ರೆ ಬೇರೆ ಇದರಿಂದ ಇದು ಮಾಡೋರು. ಅದಕ್ಕೆ ಇದೇ ಒಳ್ಳೆ ತಪ್ಪಾಗಿ ಇದಾಗುತ್ತೆ. ಇದನ್ನ ಯಾವ ತಪ್ಪಾಗಬಾರ್ದು ಅಂತೇಳಿ ಇವಾಗ ನಾವು ನಮ್ಮ ಜನಾಂಗಕ್ಕೆ ಒಂದು ತಿಳುವಳಿಕೆಗೆ, ಯಾಕೆಂದರೆ ಇವಾಗ ಕ ಹಿಂದುಳಿದ ಆಯೋಗದವರು ಒಂದು ಲೀಸ್ಟನ್ನು ಒಂದು ಬಿಟ್ಟವ್ರೆ. ಆ ಲೀಸ್ಟಲ್ಲಿ ನಮ್ಮದು ಒಂದು ಸೀರಿಯಲ್ ಪ್ರಕಾರ ಸಾವಿರದ ಮುನ್ನೂರ ಮೂವತ್ತೆರಡು ವನ್ಯಕುಲ ಬಾರ್ ವನ್ಯಕುಲ ಕ್ಷತ್ರಿಯ ಅಂತೇಳಿ ಘೋಷಣೆ ಮಾಡಬೇಕು. ಅದನ್ನು ಮನೆಗೆ ತ ಜನಗಣತಿ ಬಂದಾಗ ತಮ್ಮ ನಮ್ಮ ಜನಾಂಗದವರು ಈ ಇದನ್ನ ಘೋಷಣೆ ಮಾಡಬೇಕು. ಯಾಕೆಂದರೆ ಈ ಬೇರೆ ಥರ ಇದು ಮಾಡಿ ಈಗಾಗಲೇ, ಯಾಕಂದರೆ ಆಯೋ ಕಾಂತಾರಾಜ ಆಯೋಗದಲ್ಲಿ ಯಾವ ಥರ ತಪ್ಪಾಗೈತೆ ಅದು ಮುಂದೆ ತಪ್ಪು ಆಗಬಾರ್ದು. ಮುಂದೆ ಎಚ್ಚೆತ್ಕೊಂಡು ನಾವು ನಮ್ಮ ಜನಸಂಖ್ಯೆ ಏನು ಇದೆ ಐತೆ ಅಂತೇಳಿ ನಾವು ಸರ್ಕಾರಕ್ಕೆ ಒಂದು ಮನದಟ್ಟು ಮಾಡಬೇಕು. ಸರ್ಕಾರದಿಂದ ನಾವು ಎಷ್ಟಿಗೆ ಸೌಕರ್ಯ ಕೊಡಬೇಕಾಗುತ್ತೆ. ಯಾಕೆಂದರೆ ಈಗಾಗಲೇ ನಾವು ನೋಡಿದಂಗೆ ಕೆಲವು ಜಾತಿಗಳ ಸರ್ಕಾರ ಘೋಷಣೆನೂ ಮಾಡ್ಯಾವ್ರೆ, ಅವರ ಜಾತಿ ಇಷ್ಟು ಇದಲ್ಲ ಐತೆ, ಅವ್ರಿಗೆ ಪರ್ಸೆಂಟೇಜ್ ಇಷ್ಟು ಕೊಡಬೇಕು, ಆ ಇದು ಕೊಡಬೇಕಂತ ಈ ಥರ ಹಿಂದಿಂದ ಎಲ್ಲ ಅವರು ಇದು ಮೈಂಡ್ ಮಾಡ್ಕೊಂಬಂದ್ರೆ ಇದೇ ಥರ ನಾವು ಯಾಕೆ ನಮ್ಮ ಜನಾಂಗದವರು ವನ್ಯಕುಲ ಕ್ಷತ್ರಿಯವರು ನಾವು ತಗೊಂಬಾರ್ದು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಈ ನಮ್ಮ ವನ್ಯಕುಲ ಕ್ಷತ್ರಿಯದಲ್ಲಿ ಸುಮಾರು ಇಪ್ಪತ್ತೊಂದು ಜಾತಿ ಹೆಸರುಗಳವೆ. ಅವು ಯಾವ್ಯಾವ ಅಂದರೆ, ಯಾಕೆಂದರೆ ನಮ್ಮ ಸಂಘ ಸುಮಾರು ನಲ್ ನಲವತ್ತೈದು ವರ್ಷ ಆಗೈತೆ ರಿಜಿಸ್ಟರ್ ಆಗಿ. ಹಾಗಾಗಿ ನಾವು ಕ್ರಮ ಸಂಖ್ಯೆ ಮುನ್ನೂರ ಒಂಬತ್ತು ಧರ್ಮರಾಜ ಕಾಪು, ಮುನ್ನೂರ ಎಂಬತ್ತೈದು ಪಡಾಚಿ, ಮುನ್ನೂರ ತೊಂಬತ್ತೊಂದು ಪಡೆಯಾಚಿ ಗೌಡ, ಮುನ್ನೂರ ತೊಂಬತ್ತೆರಡು ಪಡೆಯಾಚಿ ಗೌಡರ್, ಸಾವಿರ ಪಲ್ಲಿ, ಸಾವಿರದ ಒಂದು ಪಲ್ಲಿ ಗೌಡರು, ಸಾವಿರದ ಎರಡು ಪಲ್ಲಿ ಕಾಪು, ಸಾವಿರದ ಮೂರು ಪಲ್ಲಿ ರೆಡ್ಡಿಯಾರ್, ಸಾವಿರದ ಮುನ್ನೂರ ಮೂವತ್ತೊಂದು ವನ್ನಿಕುಲ, ಸಾವಿರದ ಮುನ್ನೂರ ಮೂವತ್ತೆರಡು ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ. ಇದನ್ನ ನಾವು ಇದು ಮಾಡಿದ್ದೀವಿ. ಯಾಕೆಂದ್ರೆ ನಮ್ಮಲ್ಲಿ ವನ್ನಿ ಕುಲ ಬಾರ್ ವನ್ನಿಕುಲ ವನ್ನಿ ಈ ಅದು ಮೀನಿಂಗ್ ಅದೇ ಇಂಗ್ಲೀಷ್ ಅಕ್ಷರದಲ್ಲಿ V I V N L ಈ ಥರ ಬರೋದ್ರಿಂದ ಅದೇನಾಗುತ್ತೆ ವನ್ನಿ ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ ಅಂತೇಳಿ ನಾವು ಅದನ್ನ ಮಂದಟ್ ಮಾಡ್ತಾ ಇದ್ದೀವಿ. ಹಾಗೆ ಸಾವಿರದ ಮುನ್ನೂರ ನಲವತ್ತೊಂಬತ್ತು ಒನ್ ಇಯರ್ ಕ್ಷತ್ರಿಯ, ಸಾವಿರದ ಮುನ್ನೂರ ಐವತ್ತು ಒನ್ ಇಯರ್, ಸಾವಿರದ ಮುನ್ನೂರ ಐವತ್ತು ವನ್ನಿಕುಲ ಕ್ಷತ್ರಿಯ, ಸಾವಿರದ ಮುನ್ನೂರ ಐವತ್ತೆರಡು ಒನ್ ಇಯರ್, ಸಾವಿರದ ಮುನ್ನೂರ ಐವತ್ತೊಂಬೂರು ಒನ್ ಇಯರ್ ಗೌಡರ್, ಸಾವಿರದ ಮುನ್ನೂರ ಐವತ್ನಾಲ್ಕು ಒನ್ ಇಯರ್ ಕಾಪು, ಸಾವಿರದ ಮುನ್ನೂರ ಐವತ್ತೈದು ಒನ್ ಇಯರ್ ಕುಲ ಗೌಡರ್, ಸಾವಿರದ ಮುನ್ನೂರ ಐವತ್ತಾರು ಒನ್ ಇಯರ್ ಕುಲ ಬಾರ್ ಒನ್ ಇಯರ್ ಕುಲ ಕ್ಷತ್ರಿಯ, ಸಾವಿರದ ಮುನ್ನೂರ ಐವತ್ತೇಳು ಒನ್ ಇಯರ್ ಪಿಳ್ಳೆ, ಸಾವಿರದ ಮುನ್ನೂರ ಐವತ್ತೆಂಟು ಒನ್ ಇಯರ್ ರೆಡ್ಡಿಯಾರ್, ಸಾವಿರದ ಮುನ್ನೂರ ಐವತ್ತೊಂಬತ್ತು ಒನ್ ಇಯರ್ ಕುಲ. ಈ ಇಪ್ಪತ್ತೊಂದು ಜಾತಿ ನಮ್ಮ ವನ್ಯಕುಲ ಕ್ಷತ್ರಿಯಲ್ಲಿ ಸೇರ್ಪಡೆ ಮಾಡಬೇಕು ಅಂತೇಳಿ ನಾವು ಸಿ- ಸರ್ಕಾರಕ್ಕೆ ಆಯೋಗಕ್ಕೆ ಮನವಿಯನ್ನು ಕೊಟ್ಟಿದ್ದೀವಿ. ಇದೇ ಪ್ರಕಾರ ನಾವು ಕೇಳೋದಷ್ಟೇ ನಮ್ಮ ಜನಾಂಗದವರಿಗೆ, ತಾವು ಮನೆ ಹತ್ರ ಬಂದಾಗ ಮತ್ತೊಮ್ಮೆ ನಾನು ಕೇಳೋದು, ವನ್ನಿಕುಲ ಸಾವಿರದ ಮುನ್ನೂರ ಮೂವತ್ತೆರಡು ಸಾವಿರದ ಮುನ್ನೂರ ಮೂವತ್ತೆರಡು ವನ್ನಿಕುಲ ಬಾರ್ ವನ್ನಿಕುಲ ಕ್ಷತ್ರಿಯ ಅಂತೇಳಿ ತಾವು ಇದನ್ನ ನೋಂದಾಯಿಸಬೇಕು. ನೋಂದಾಯಿಸಿ ಹೆಚ್ಚಿಗೆ ನಾವು ನಮ್ಮ ಜನಾಂಗ ಇರೋದನ್ನ ನಾವು ಸರ್ಕಾರಕ್ಕೆ ಮದತ್ ಮಾಡಿ ನಮ್ಮ ಜನಾಂಗಕ್ಕೆ ಅಭಿವೃದ್ಧಿಗೆ ಹೆಚ್ಚಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಈ ಸಮಯದಲ್ಲಿ ನಮ್ಮ ಜನಾಂಗದ ಪರವಾಗಿ ಮನವಿ ಮಾಡ್ಕೊಂತ ಎರಡು ಮಾತು.
ಹಾವೇರಿವರೆಗೂ ವನ್ನಿಕುಲ ಕ್ಷತ್ರಿಯ ಸಮಾಜದವರು ವಾಸ ಮಾಡ್ತಾ ಇದ್ದೀವಿ. ಈ ಸಮಾಜದ ಜಿಲ್ಲೆವಾರು ಆ ಒಂದು ಪ್ರಾಂತ್ಯದಲ್ಲಿ ವಾಸ ಮಾಡೋಂಥವ್ರು ಆ ಜಿಲ್ಲೆಯಲ್ಲಿ ರೂಢಿಯಾಗಿರ್ತಕ್ಕಂಥ ಪದನಾಮಗಳು ಇಟ್ಕೊಂಡಿದ್ದಾರೆ. ಉದಾಹರಣೆ, ಕೋಲಾರ ಜಿಲ್ಲೆ ಬೇತಮಂಗಲ ತಾಲೂಕಿನಲ್ಲಿ ಧರ್ಮರಾಜ್ ಕಾಪೊಳ್ಳು ಅಂತ ಕರೀತಾರೆ. ಚಾಮರಾಜನಗರ ಹನೂರು ಗೋಪಿನಾಥಂ ಕಡೆ ಪಡೆಯಾಚಿ ಅಂತ ಕರೀತಾರೆ. ಈ ರೀತಿ ಜಿಲ್ಲಾವಾರು ಚಿಕ್ಕಬಳ್ಳಾಪುರ, ಕೋಲಾರ, ಮಂಡ್ಯ, ಮೈಸೂರು, ಶಿವಮೊಗ್ಗ, ಆ, ಚಿಕ್ಕ ಚಿಕ್ಕಮಗಳೂರು ಈ ಭಾಗದಲ್ಲಿ ಹದಿಮೂರು ಹದಿಮೂರು ಹದಿನಾಲ್ಕು ಜಿಲ್ಲೆಗಳಲ್ಲಿ ಅಲ್ಲಿ ಜಿಲ್ಲಾವಾರು ಕೊಡ್ತಾರೆ. ನಾವು ನಮ್ಮದು ಏನು ರಾಜ್ಯ ಸಂಘದ ಅಂದರೆ ಇದು ಚುನಾಯಿತ ಚುನಾಯಿತ ಸಂಘ. ಇದು ಸಾವಿರದ ಒಂಬೈನೂರ ಎಂಬತ್ತರಿಂದ ಎಲ್ಲ ಸದಸ್ಯರುಗಳು ಇದು ಎಲೆಕ್ಟೆಡ್ ಬಾಡಿ ಆಗಿರ್ತಕ್ಕಂಥ ಒಂದು ಬಾಡಿ. ನಾವು ರಾಜ್ಯ ಸಂಘದಿಂದ ನಮ್ಮ ಸಮಾಜಕ್ಕೆ ಒಂದು ಮಾಹಿತಿ ಏನು ಕೊಡ್ತಾ ಇದೀವಿ ಅಂದರೆ, ಎಲ್ಲ ಜಿಲ್ಲೆಯಲ್ಲಿ ಏನು ಆ ಜಿಲ್ಲೆಯಲ್ಲಿ ಉಪಜಾತಿಗಳಾಗಿ ಗುಡ್ಸ್ಕೊಂಡಿರ್ತೀರ ನೀವು, ತಿಗಳಯಿಂದ ಹಿಡಿದು ಪಡಿಯಾಚಿಯಿಂದ ಹಿಡಿದು ಧರ್ಮರಾಜ್ ಕಾಪು ಒಂದು ಏನು ಅಧ್ಯಕ್ಷ ಸೂಚಿಸಿದಾಗ ಇಪ್ಪತ್ತೊಂದು ಜಾತಿಗಳ ಗುರುಸ್ಕೊಂಡಿದ್ದೀವಿ, ವಿಂಗಡಣೆ ಆಗೋಗಿದ್ದೀವಿ. ನಮ್ಗೆ ನಿಖರವಾದಂಥ ಸಂಖ್ಯೆ ಇಲ್ಲ. ಹಾಗಾಗಿ ನಿಖರವಾದ ಸಂಖ್ಯೆ ನಾವು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸದೃಢ ಆಗ್ಬೇಕಂತ ಹೇಳಿದ್ರೆ ನಮ್ಮ ಒಂದು ಸಂಖ್ಯೆಯನ್ನು ರಾಜ್ಯ ಮಟ್ಟದಲ್ಲಿ ರಾಜ್ಯ ಸರ್ಕಾರಕ್ಕೆ ತರುವಂಥ ಪ್ರಯತ್ನ ಮಾಡೋದ್ರ ಉದ್ದೇಶದಿಂದ ಮೊನ್ನೆ ನಾವು ನಮ್ಮ ರಾಜ್ಯ ಸಂಘದ ಒಂದು ವಿಶೇಷ ಸಭೆಯನ್ನು ಕರೆದು ನಲವತ್ತ್ಮೂರು ಸದಸ್ಯರನ್ನು ಬಹುಮತದಿಂದ, ಅಂದರೆ ಸರ್ವಾನುಮತದಿಂದ ನಾವು ಕ್ರಮ ಸಂಖ್ಯೆ ಕಾಲಂ ಸಂಖ್ಯೆ ಸಾವಿರದ ಮುನ್ನೂರ ಮೂವತ್ತೆರಡು ವನ್ನಿಕುಲ ಕ್ಷತ್ರಿಯ ಬಾರ್ ವಹ್ನಿಕುಲ ಕ್ಷತ್ರಿಯ ಅಂತ ಈ ಒಂದು ಸಂಖ್ಯೆ ಕಾಲಂನಲ್ಲೇ ನಾವು ತಮ್ಮ ಜಾತಿಯನ್ನು ನೋಂದಾಯಿಸ್ಕೋಬೇಕು ಅಂತ ನಾವು ರಾಜ್ಯ ಮಟ್ಟದ ನಮ್ಮ ಸಮಾಜದ ಬಂಧುಗಳಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಸೂಚನೆ ಕೊಡ್ತಾ ಇದ್ದೀವಿ ಮತ್ತು ವಿನಂತಿ. ಈಗ ವಹ್ನಿಕುಲ ಕ್ಷತ್ರಿಯ ಅಥವಾ ಬಾರ್ ವಹ್ನಿಕುಲ ಕ್ಷತ್ರಿಯ, ವನ್ನಿಕುಲ ಕ್ಷತ್ರಿಯ,
ಅಂದ್ರೆ ಜಾತಿ ಗಣತಿಯಲ್ಲಿ ವೈನಿ ಕುಲ ಕ್ಷತ್ರಿಯ ಅಂತಾನೆ ಬರ್ಸ್ಬೇಕು ಜಾತಿ ಕಾಲಂ.
ಹೌದು, ನೂರ ಮೂವತ್ತೆರಡರಲ್ಲಿ ಬರ್ಸ್ಬೇಕು ಅನ್ನೋದು ನಮ್ಮ ಕರ್ನಾಟಕ ಅಲ್ಲ, ಇಡೀ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಬೆಂಗಳೂರು ಕರಗ ನಡೆಸಂಥವ್ರು ನಾವು.
ಅಂದ್ರೆ
ಮೂಲೆ ಮೂಲೆಗಳನ್ನು ರಾಜ್ಯದಲ್ಲಿ ಕರಗ, ನಮ್ಮ ವರದಿ ಪ್ರಕಾರನೇ ಸುಮಾರು ನಮಗೊಂದು ಹದಿನಾಲ್ಕು ಹದಿನೈದು ಲಕ್ಷ ಸಮಾಜದವರು, ನಾವು ವನ್ನಿಕುಲ ಕ್ಷೇತ್ರ ಸಮಾಜದವರು ಕರಗ ನಡೆಸ್ತಾ ಇದೀವಿ ಅಂತ ಮಾಹಿತಿ ಇದೆ. ಎಲ್ಲ ಒಟ್ಟುಗೂಡಿಸಿದ್ರೆ ಎಷ್ಟು ಬರ್ಬೋದು ಅನ್ನೋದು ಬೇಕಲ್ವ?
ಈ ಸಮೀಕ್ಷೆ.
ದ್ರೌಪದಿ ಕರಗ ಇದು ಈ ಜನಾಂಗದ ಮುಕುಟ. ತಮ್ಮೆಲ್ಲರಿಗೂ ಗೊತ್ತು, ವಹ್ನಿಕುಲ ಕ್ಷತ್ರಿಯ ಅಂದರೆ ಕರಗ. ಮಹಾಭಾರತದ ಮೂಲಕ ಮೂಲದ ಕಥಾನಾಯಕಿ ದ್ರೌಪದಿ ಮಾತೆಯನ್ನು ಶಿರದಲ್ಲಿ ಹೊತ್ತು ಕೊಂಡಾಡ್ತಕ್ಕಂಥ, ಕುಣಿದಾಡ್ತಕ್ಕಂಥ ಒಂದು ಸಮಾಜ. ಹಾಗೆ ನಮ್ಮನ್ನು ತಿಗಳ ಶಿರೋನಾಮೆಯಡಿಯಲ್ಲೂ ಇಲ್ಲಿ ತನಕ ಗುರುತಿಸ್ಕೊಂಡ್ಬಂದಿದ್ದಾರೆ. ಸರ್ಕಾರ ತಿಗಳ ಶಿರೋನಾಮೆಯಡಿಯಲ್ಲಿ ಅನೇಕ ಕ್ಷತ್ರಿಯ ಸಮಾಜಗಳನ್ನು ಒಗ್ಗೂಡಿಸಿ ಒಟ್ಟಾರೆ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಅವರ ಜನಸಂಖ್ಯಾವಾರು ಅವರ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡುತ್ತೆ. ಈ ನಮ್ಮ ಸಮಾಜದಲ್ಲಿ ಮೂವತ್ತು ಮೂರು ಪಂಗಡಗಳನ್ನು ಹಿಂದುಳಿದ ವರ್ಗದ ಆಯೋಗ ಕಾಂತರಾಜು ವರದಿಯಲ್ಲಿ ಗುರುತಿಸಿದೆ. ಮೂವತ್ತ್ಮೂರು ಪಂಗಡಗಳನ್ನು ಗುರುತಿಸಿ ವಹ್ನಿ ಕುಲಕ್ಷತ್ರಿಯ ಇಪ್ಪತ್ತೆರಡು ಸಾವಿರ, ವಹ್ನಿ ಕುಲಕ್ಷತ್ರಿಯ ಮೂವತ್ತೈದು ಸಾವಿರ ಅಂತ ಮಾತ್ರ ಅಲ್ಲಿ ತೋರಿಸ್ತಾ ಇದೆ. ಅದು ಏನು ಅಲ್ಲಿ ತಪ್ಪುಗಳಾಗಿದೆಯೋ ಎಡವಟ್ಟಾಗಿದೆಯೋ ಗೊತ್ತಿಲ್ಲ. ಈ ಸಾರಿ ಸರ್ಕಾರ ಗುರುತಿಸ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ನೀವೇ ಸಿದ್ಧಪಡಿಸಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಆಯೋಗದ ಪಟ್ಟಿಯಲ್ಲಿ ಹದಿಮೂರು ಮೂವತ್ತೆರಡು ಕ್ರಮ ಸಂಖ್ಯೆಯಲ್ಲಿ ವಹ್ನಿ ಕುಲ ಕ್ಷತ್ರಿಯ ಅಥವಾ ವನ್ಯಕುಲ ಕ್ಷತ್ರಿಯ ಬಾರ್ ವಹ್ನಿಕುಲ ಕ್ಷತ್ರಿಯ ಹದಿಮೂರು ಮೂವತ್ತೆರಡು ಕ್ರಮ ಸಂಖ್ಯೆಯಲ್ಲಿ ನಮ್ಮ ಇಡೀ ಸಮಾಜ ಒಂದೇ ಸಂಖ್ಯೆಯಡಿಯಲ್ಲಿ ಗುರುತಿಸಬೇಕು. ಮತ್ತು ವನ್ಯ, ವನ್ಯ ಗೌಂಡರ್, ವನ್ನಿಕುಲ ಕ್ಷತ್ರಿಯ, ಪಡೆಯಾಚಿ, ಪಡೆಯಾಚಿ ಗೌಂಡರ್, ವನ್ನಿಕುಲ, ವನ್ನಿಕುಲ ಕಾಪು, ಧರ್ಮರಾಜ ಒಕ್ಕಲಿಗ, ಅಗ್ನಿಕುಲ ಕ್ಷತ್ರಿಯ, ಪಳ್ಳಿ, ಪಳ್ಳಿ ರೆಡ್ಡಿ, ಧರ್ಮರಾಜ ಕಾಪು, ಪಳ್ಳಿ ಕಾಪು. ಇಷ್ಟಲ್ಲದೆ ಇನ್ನು ಉತ್ತರ ಕರ್ನಾಟಕದಲ್ಲೆಲ್ಲ ಹೋದರೆ ಮಾಲಿ, ಮಾಲ್ಗಾರ. ಮಾಲಿ ಅಂತಂದರೆ ದ್ರೌಪದಿ ಹೆಸರು. ವಿರಾಟ ಪರ್ವದಲ್ಲಿ ಮಹಾರಾಣಿಯ ಬ್ಯೂಟಿಷನ್ ಆಗಿ ಸೈರಂಧ್ರಿ ಹೆಸರಲ್ಲಿ ದ್ರೌಪದಿ ಮಾತೆ ಆ ಮಹಾರಾಣಿಯನ್ನು ಸಿಂಗಾರ ಮಾಡ್ತಕ್ಕಂಥ ಸಂದರ್ಭ ಸಂದರ್ಭದಲ್ಲಿ ಸುಂದರವಾದ ಮಾಲೆಗಳನ್ನು ಕಟ್ಟಿ ಆಕೆ ಆ ಮಹಾರಾಣಿಯನ್ನು ಸಿಂಗರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ದ್ರೌಪದಿಗೆ ಮಾಲಿ ಅಂತಕ್ಕಂಥ ಹೆಸರು ಬಂತು. ಹಾಗಾಗಿ ಆ ಜನ ಇವತ್ತಿಗೂ ಹೂ ಮಾಲೆಯನ್ನು ಕಟ್ಟಿ ಜೀವನ ಮಾಡ್ತಕ್ಕಂಥ, ಹೂಮಾಲೆ ಹೂಗಳನ್ನು ಬೆಳೆದು ತೋಟಗಾರಿಕಾ ಕಸಬನ್ನು ಮುಂದುವರಿಸ್ತಾ ಇರ್ತ ಇರ್ತಕ್ಕಂಥ ನಿಟ್ಟಿನಲ್ಲಿ ಕರ್ನಾಟಕದ ನಮ್ಮ ಬೆಂಗಳೂರು ಬಿಟ್ಟು ಹೊರಗಡೆ ಹೋದ ತಕ್ಷಣ ನಮ್ಮನ್ನು ಮಾಲಿ ಅಂತ ಇಡೀ ದೇಶಾದ್ಯಂತ ಮಾಲಿ ಅಂತ ಹೇಳ್ತಾರೆ. ಮಾಲ್ಗಾರ, ಹೂಗಾರ, ಮಾಲ್ಗಾರ, ಹೂಗಾರ, ಮಾಲಿ, ತೋಟಗಾರ ಇವೆಲ್ಲ ಇದೇ ಸಮಾಜ. ಈ ಎಲ್ಲ ಸಮಾಜಗಳು ವಹ್ನಿಕುಲ ಕ್ಷತ್ರಿಯ, ವನ್ನಿಕುಲ ಕ್ಷತ್ರಿಯ ಈ ಅಡಿಯಲ್ಲಿ ಹದಿಮೂರು ಮೂವತ್ತೆರಡು ಕ್ರಮ ಸಂಖ್ಯೆಯಲ್ಲೇ ಗುರುತಿಸ್ಕೊಂಡು ಸ.
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮು ಕೃಷ್ಣಮೂರ್ತಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ರೀತಿ ಉಪಾಧ್ಯಕ್ಷರುಗಳಾದಂಥ ಶ್ರೀನಿವಾಸ್ ಸರ್ ಇದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದಾರೆ. ಮತ್ತೊಬ್ಬರು ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೆ ಪಿ ಕೃಷ್ಣ ಅವರಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದಾರೆ. ಹಾಗೂ ನಿರ್ದೇಶಕರಾಗಿರ್ತಕ್ಕಂಥ ನಾಗಾರ್ಜುನು ಮತ್ತು ಸಾರಾ ಕೆ ಎಂ ಗೋವಿಂದರಾಜು, ಬಾಳೆಕಾಯಿ ಮಂಜುನಾಥ್ ಅವ್ರಿಗೂ ಸ್ವಾಗತ ಕೋರ್ತಾ ಈ ಒಂದು.